ಓಂ ನಮೋ ನಾರಾಯಣಾಯ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ಮೇ ಮಾಸ ಆರಂಭವಾಗಿದೆ. ಈ ಮೇ ಮಾಸ ಅನ್ನೋದು ಈ ವರ್ಷದಲ್ಲಿ ಒಂದು ಪ್ರತ್ಯೇಕವಾದ, ವಿಶೇಷವಾದ, ಅಪರೂಪವಾದ ವಿಶೇಷತೆಯನ್ನು ಪಡೆದಿದೆ. ಏಕೆಂದರೆ ಈ ಮೇ ಮಾಸದಲ್ಲಿ ಮೂರು ಪ್ರಧಾನ ಗ್ರಹಗಳು, ಗೋಚಾರ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸುತ್ತಾ ಇದೆ. ಆದ್ದರಿಂದ ಮುಖ್ಯವಾಗಿ ಕೆಲವು ರಾಶಿಯವರಿಗೆ ಸಾಕಷ್ಟು ಬದಲಾವಣೆಗಳು, ಸಾಕಷ್ಟು ಉತ್ತಮ ಫಲಗಳನ್ನು ಪಡೆದು ಈ ಮೇ 7ರಂದು ಬುಧ ಗ್ರಹವು ಮೇಷರಾಶಿಯಲ್ಲಿ ಮತ್ತು 15ನೇ ತಾರೀಕು ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಮೇ 16ರಂದು ರವಿಯು ವೃಷಭ ರಾಶಿಯೊಳಗೆ, ಅದೇ ದಿನ ರಾಹು ಮತ್ತು ಕುಂಭರಾಶಿಗೆ ಪ್ರವೇಶವನ್ನು ಮಾಡುತ್ತಾ, ಮೇ 18ರಂದು ಕೇತು ಮುಖ್ಯವಾಗಿ ಸಿಂಹರಾಶಿಯನ್ನು ಪ್ರವೇಶ ಮಾಡುತ್ತಾ, ಈ ರೀತಿ ಅಂದರೆ ಗ್ರಹಗಳ ಬದಲಾವಣೆಯಿಂದ ಮುಖ್ಯವಾಗಿ ಕೆಲವು ರಾಶಿಯವರಿಗೆ ಅದ್ಭುತವಾದಂತಹ ಫಲಗಳನ್ನು ಈ ಗ್ರಹ ಬದಲಾವಣೆ, ಸಂಚಾರ ಬದಲಾವಣೆ ಅನ್ನೋದು ಯಾವ ರಾಶಿಯವರಿಗೆ ಅದ್ಭುತವಾದಂಥ ಫಲಗಳನ್ನು ನೀಡ್ತಾ ಇದೆ, ಯಾವ ರೀತಿ ಫಲಗಳನ್ನು ಅವರು ಪಡೆಯಬಹುದು, ಆ ಅದ್ಭುತ ರಾಶಿಗಳು ಏನು ಮೇ ಮಾಸದಿಂದ ಅನ್ನುವಂತಹ ವಿಷಯಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದ್ಭುತವಾಗಿರುತ್ತೆ ಅವರ ಜೀವನದಲ್ಲಿ ವಿವಾಹ, ಶುಭ ವಿವಾಹ ಮತ್ತು ಶುಭ ಕಾರ್ಯಗಳು, ಗೃಹ ನಿರ್ಮಾಣ, ಈ ಒಳ್ಳೆಯ ಉದ್ಯೋಗದಲ್ಲಿ ಪ್ರಯತ್ನಗಳು ಪ್ರತಿಯೊಂದು ಕೂಡ ಈ ರಾಶಿಯ ಜಾತಕರಿಗೆ ಅದ್ಭುತವಾದಂತಹ ಫಲಗಳನ್ನು ನೀಡ್ತಾ ಇದೆ. ಯಾವ ರಾಶಿಯವರಿಗೆ ಯಾವ ಲಗ್ನಗಳು ಅಂದರೆ ಯಾವ ಲಗ್ನದ, ಈಗ ಮೇಷರಾಶಿ ಮೇಷ ಲಗ್ನ ಇರುತ್ತೆ, ವೃಷಭ ರಾಶಿ ವೃಷಭ ಲಗ್ನ ಇರುತ್ತೆ. ಯಾವ ರಾಶಿಯವರಿಗೆ ಯಾವ ಲಗ್ನದವರಿಗೆ ಈ ಗ್ರಹ ಸಂಚಾರ ಬದಲಾವಣೆ ಅದ್ಭುತವಾಗಿ ಫಲಗಳನ್ನು ನೀಡ್ತಾ ಇದೆ ಅಂದರೆ ಅದರಲ್ಲಿ ಉತ್ತಮವಾಗಿ ಪ್ರಥಮ ಸ್ಥಾನದಲ್ಲಿರುವಂತಹ ರಾಶಿ ವೃಷಭ ರಾಶಿ ಇರುತ್ತೆ. ಮುಖ್ಯವಾಗಿ ಈ ಗ್ರಹಗಳ ಸಂಚಾರ ಬದಲಾವಣೆಯಿಂದ ಅತ್ಯಂತ ಅದೃಷ್ಟವಂತವಾಗಿರುವಂತಹ ರಾಶಿ ವೃಷಭ ರಾಶಿ ಆಗಿರುತ್ತೆ. ಮುಖ್ಯವಾಗಿ ಇವರು ಪಡೆಯುವಂತಹ ಈ ಆದಾಯದಲ್ಲಿ ಅದ್ಭುತವಾದಂತಹ ಬೆಳವಣಿಗೆ ಇರುತ್ತೆ. ವಿವಿಧ ಮಾರ್ಗಗಳಲ್ಲಿ ಆದಾಯ ಬದಲಾಗುವುದು, ಉತ್ತಮ ಉದ್ಯೋಗಗಳನ್ನು ಪಡೆಯುವುದು, ಉತ್ತಮ ಉದ್ಯೋಗಗಳ ಮುಖಾಂತರ ವಿವಿಧ ಮಾರ್ಗಗಳು ಅಂದರೆ ಉದ್ಯೋಗನೇ ಅಲ್ಲ, ಅದರ ಜೊತೆಗೆ ಇನ್ನೂ 2-3 ವ್ಯವಹಾರಗಳೇನಾದರೂ ಇಟ್ಕೊಂಡಿದ್ರೂ ಆ ವ್ಯವಹಾರಗಳ ಮುಖಾಂತರ ಕೂಡ ಇವರಿಗೆ ಧನಾದಾಯ ಅದ್ಭುತ ರೀತಿಯಾಗಿರುತ್ತೆ.
ಎಲ್ಲ ವಿಷಯಗಳಲ್ಲಿ ಕಲಿತು ಬರುತ್ತೆ ನೋಡಿ. ಯಾವ ಅಂದರೆ ಮಣ್ಣು ಮುಟ್ರೂ ಚಿನ್ನ ಆಗುತ್ತೆ ಅನ್ನೋ ರೀತಿಯಲ್ಲಿ ವೃಷಭ ರಾಶಿಯವರಿಗೆ ಈ ಗ್ರಹ ಸಂಚಾರ ಅನ್ನೋದು ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ. ಯಾಕಂದರೆ ಈ ರಾಶ್ಯಾಧಿಪತಿ ಶುಕ್ರನು ಉಚ್ಚ ಸ್ಥಿತಿಯಲ್ಲಿರುವುದರಿಂದ, ಉತ್ತಮವಾಗಿ ಶುಭ ವಿಷಯಗಳು ಕೊಡೋದ್ರಿಂದ ಇವರಿಗೆ ವೃಷಭ ರಾಶಿಯವರಿಗೆ ಈ ಲಕ್ಷ್ಮೀ ಕುಬೇರ ಯೋಗ ಇಡುವಂತಹ ಒಂದು ಕಾಲ ಆಗಮನ ಆಗಿದೆ ಅಂತ ಹೇಳುವುದರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಅದೇ ರೀತಿ ವೃತ್ತಿ ಉದ್ಯೋಗಗಳು ಮಾಡ್ತಾ ಇರುವಂತಹ ವಿಷಯಗಳಲ್ಲಿ ಉನ್ನತವಾದಂತಹ ಹುದ್ದೆ, ಉನ್ನತವಾದಂತಹ ಆದಾಯವನ್ನು ಪಡೆಯೋದಕ್ಕೆ ಈ ರಾಶಿಗಳಿಗೆ ಅಂದರೆ ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಈ ಗ್ರಹ ಸಂಚಾರದ ಮುಖಾಂತರ ಅದ್ಭುತವಾದಂತಹ ಯಶಸ್ಸು ಬರುತ್ತೆ. ಫುಲ್ಲು ಬ್ಯುಸಿ ಆಗಿಬಿಡ್ತಾರೆ. ವೃತ್ತಿ ಉದ್ಯೋಗಗಳು ಒಂದು ಕಡೆ ವರ್ಕ್ ಲೈಫ್ ಬ್ಯಾಲೆನ್ಸ್ ಮಾಡೋದಕ್ಕೆ ಕಮ್ಮಿ ಆಗುತ್ತೆ. ಎಲ್ಲಿ ನೋಡಿದ್ರೂ ಆದಾಯ ಮಾರ್ಗ ಮಾಡುವಂತಹ ಪ್ರಯಾಣವಾಗಿರಲಿ, ಮಾಡುವಂತಹ ಪ್ರಯತ್ನವಾಗಿರಲಿ, ಅದ್ಭುತವಾಗಿ ಇವರಿಗೆ ಒಳ್ಳೆಯ ಆದಾಯವನ್ನು ಕೊಡುವಂತಹ ವರ್ಷ ಈ ಗ್ರಹಗಳ ಸಂಚಾರ ಬದಲಾವಣೆಯಿಂದ ವೃಷಭ ರಾಶಿಯವರಿಗೆ ಒಂದು ಈ ಲಕ್ ಅನ್ನೋದು ಕೂಡಿ ಬರ್ತಾ ಇದೆ. ಇನ್ನು ನಿರುದ್ಯೋಗಿಗಳಿಗೆ ಉನ್ನತವಾದಂತಹ ಇವರು ಮಾಡ್ತಾ ಇರುವಂತಹ ಪ್ರಯತ್ನಗಳಲ್ಲಿ ಉನ್ನತವಾದಂತಹ ಅವಕಾಶಗಳು ಬರುತ್ತೆ. ಆ ಅವಕಾಶಗಳೇನಾದರೂ ಸದುಪಯೋಗ ಮಾಡಿಕೊಂಡ್ರೆ, the best effort ಕೊಟ್ಟರೆ ಖಂಡಿತವಾಗಿಯೂ ಸುಲಭವಾಗಿ ಇವರು ಒಳ್ಳೆಯ ಸಂಸ್ಥೆಯಲ್ಲಿ ಒಳ್ಳೆಯ ವೇತನದ ಜೊತೆಗೆ ಉದ್ಯೋಗವನ್ನು ಪಡೆಯುವಂತಹ ಯೋಗ ಮೇಷರಾಶಿಯವರಿಗೆ ಈ ಗ್ರಹ ಸಂಚಾರ ಮುಖಾಂತರ ಆಗ್ತಾ ಇದೆ. ವಿವಾಹ ಯೋಗ ಮತ್ತು ಸಂತಾನ ಯೋಗ ಈ ಪ್ರತಿಯೊಂದು ವಿಷಯದಲ್ಲಿ ಅದ್ಭುತವಾದಂತಹ ಫಲಗಳನ್ನು ನೀಡುತ್ತಾ ವೃಷಭ ರಾಶಿಯನ್ನು ಈ ಅದ್ಭುತ ರಾಶಿ ಎಂದು ಮೇ ತಿಂಗಳಿನಿಂದ ಇವರಿಗೆ ಒಳ್ಳೆಯ ಕಾಲ ಶುರುವಾಗುತ್ತೆ ಅನ್ನುವಂಥ ಹೇಳುತ್ತಾ, ಮುಖ್ಯವಾಗಿ ಇನ್ನು ಎರಡನೆಯ ಅದೃಷ್ಟ ರಾಶಿ ಈ ಗ್ರಹ ಸಂಚಾರದ ಮುಖಾಂತರ ನಾವು ನೋಡುವುದಾದರೆ ಮಿಥುನ ರಾಶಿಯಾಗಿರುತ್ತೆ. ಯಾಕಂದರೆ ರಾಶ್ಯಾಧಿಪತಿ ಬುಧ ಬಂದು ಲಾಭಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ದಶಮ ಸ್ಥಾನದಲ್ಲಿರುವಂತಹ ಶುಕ್ರ ಉಚ್ಚ ಸ್ಥಿತಿಯಲ್ಲಿ ಇರೋದ್ರಿಂದ, ಲಾಭಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ, ದಶಮ ಸ್ಥಾನದಲ್ಲಿ ಶುಕ್ರ ಉಚ್ಚ ಸ್ಥಿತಿಗೆ ಹೋಗ್ತಾ ಇರೋ ಕಾರಣದಿಂದ ಮೇ ಮಾಸದಲ್ಲಿ ಇವರು ಅಂದ್ಕೊಂಡಿರುವಂತಹ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ. ನೀವೇನು ಮನಸ್ಸಲ್ಲಿ ಅಂದ್ಕೊಂಡು ಯಾವ ಪ್ರಯತ್ನ ಮಾಡ್ತಾ ಇದ್ದಾರೋ, ಯಾವ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದಾರೋ, ಯಾವ ವ್ಯಾಪಾರ ವ್ಯವಹಾರಗಳನ್ನು ಆರಂಭ ಮಾಡ್ತಾ ಇದ್ದಾರೋ ಆ ವಿಷಯಗಳೆಲ್ಲವೂ ಕೂಡ ನೀವು ಅಂದ್ಕೊಂಡಿರೋ ಥರ ಈ ಮೇ ತಿಂಗಳಲ್ಲಿ ಅದ್ಭುತವಾದಂತಹ ಯೋಗ ಮಿಥುನ ರಾಶಿಯವರಿಗಿದೆ. ನಿಮಗೆ ಸಿಕ್ಕಾಪಟ್ಟೆ ಆದಾಯ ಅನ್ನೋದು ವಿವಿಧ ಮಾರ್ಗಗಳ ಮುಖಾಂತರ, ಮೂಲೆಗಳ ಮುಖಾಂತರ ಆದಾಯ ಅನ್ನೋದು ಬರ್ತಾ ಇರುತ್ತೆ. ಆದ್ದರಿಂದ ನೀವು ಉದ್ಯೋಗದ ಜೊತೆಗೆ ವೇತನವನ್ನು ಪಡೀತಾ ಇರ್ತೀರ. ಇನ್ಕ್ರಿಮೆಂಟ್ ಆಗಿರ್ಬೋದು, ಬೋನಸ್ಗಳಾಗಿರ್ಬೋದು, ಅಥವಾ ಬೇರೆ ಏನಾದರೂ ಬೇರೆ ಮಾರ್ಗಗಳೇನಾದರೂ ಇದ್ದರೆ ಅದರಲ್ಲಿಂದ ನಿಮಗೆ ಕೆಲವೊಂದು ಆಕಸ್ಮಿಕವಾಗಿ ಧನಯೋಗ ಅನ್ನೋದು ಈ ಮಾಸದಲ್ಲಿ ಗ್ರಹ ಸಂಚಾರದ ಮುಖಾಂತರ ಮಿಥುನ ರಾಶಿಯವರಿಗೆ ಆಗ್ತಾ ಇದೆ. ಇನ್ ಕೇಸ್ ಏನಾದರೂ ನೀವು ಶೇರ್ಸು, ಸ್ಪೆಕ್ಯುಲೇಷನ್ಸು, ಈ ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡುವಂತಹ ಸಂದರ್ಭಗಳಲ್ಲಿ ವ್ಯಾಪಾರಗಳಲ್ಲಿ ಅದ್ಭುತವಾದಂತಹ ಲಾಭಗಳನ್ನು ಪಡೆಯೋದಕ್ಕೆ ಈ ಮಾಸ ನಿಮಗೆ ಅದ್ಭುತವಾದ ಶುಭ ಯೋಗವನ್ನು ಮೇ ಮಾಸದಲ್ಲಿ ಈ ಮಿಥುನ ರಾಶಿಯವರಿಗೆ ಇರುತ್ತೆ. ಇನ್ನು ವೃತ್ತಿ ಉದ್ಯೋಗಗಳಲ್ಲಿ ನೀವು ಉನ್ನತವಾದಂತಹ ಜವಾಬ್ದಾರಿಯನ್ನು ಹಿಡಿದಿರುವಂತಹ ಉತ್ತಮವಾದಂತಹ ಪ್ರಮೋಷನ್ಸ್ ಪಡೆಯೋದಕ್ಕೆ, ಪದೋನ್ನತಿಯನ್ನು ಹಿಡಿಯೋದಕ್ಕೆ, ಆ ಪ್ರಮೋಷನ್ಸ್ ಮುಖಾಂತರ ಕೆಲವು ನೀವು ಇಷ್ಟಪಟ್ಟಿರುವಂತಹ ಪ್ಲೇಸ್ಗೆ ವರ್ಗಾವಣೆ ಆಗುವುದಕ್ಕೆ ಮತ್ತು ವಿದೇಶಿ ಏನಾದರೂ ವಿದೇಶಿ ಪ್ರಯತ್ನಗಳು ಮಾಡ್ತಾಯಿದ್ರೆ, ಅದರಲ್ಲಿಯೂ ಈ ನಿರುದ್ಯೋಗಿಗಳೇನಾದರೂ ಉದ್ಯೋಗಕ್ಕೋಸ್ಕರ ವಿದೇಶಗಳಲ್ಲಿ ಪ್ರಯತ್ನ ಮಾಡ್ತಾಯಿದ್ರೆ ಅಂತಹ ಅವಕಾಶಗಳು ನಿಮ್ಮ ಕೈಗೆ ಸಿಗುತ್ತೆ. ಆದ್ದರಿಂದ ಮುಖ್ಯವಾಗಿ ನಿಮಗೆ ಏನಾದರೂ ವಿವಾಹ ಸಂಬಂಧಗಳು ನೋಡ್ತಾ ಇರುವಂಥ ಸಂದರ್ಭಗಳಲ್ಲಿ ಉತ್ತಮ ಮತ್ತು ಉನ್ನತ ಸ್ಥಿತಿಯಲ್ಲಿರುವಂತಹ ಒಳ್ಳೆಯ ಸ್ಥಿತಿಮಂತರಾಗಿರುವಂತಹ ಕುಟುಂಬಗಳಿಂದ ನಿಮಗೆ ವಿವಾಹ ಪ್ರಯತ್ನಗಳು ಅನುಕೂಲವಾಗಿರುತ್ತೆ. ಹುಡುಗ ಆಗಿರಲಿ ಹುಡುಗಿಯಾಗಿರಲಿ, ಈ ರೀತಿ ಒಳ್ಳೆಯ ವಿವಾಹ ಪ್ರಯತ್ನಗಳಿಗೆ, ವಿವಾಹಗಳಿಗೆ ಅನುಕೂಲವಾಗಿರುತ್ತೆ ಮಿಥುನ ರಾಶಿಯವರಿಗೆ ಈ ಮೇ ಮಾಸದಲ್ಲಿ ಈ ಗ್ರಹ ಸಂಚಾರದ ಮುಖಾಂತರ. ಇನ್ನು ಮೂರನೇ ಅದೃಷ್ಟ ರಾಶಿ ಯಾವುದು ಅಂದರೆ ಈ ಮೇ ಮಾಸದಲ್ಲಿ ಸಿಂಹರಾಶಿಯಾಗಿರುತ್ತೆ. ಖಂಡಿತವಾಗಿಯೂ ಸಿಂಹರಾಶಿಯವರಿಗೆ ಈ ಮಾಸದಲ್ಲಿ ಒಂದು ಅದ್ಭುತವಾದಂತಹ ದಶೆ ಅನ್ನೋದು, ಒಂದು ಯೋಗ ಅನ್ನೋದು ಗೋಚಾರವಾಗ್ತಾ ಇದೆ. ಯಾಕಂದರೆ ರಾಶ್ಯಾಧಿಪತಿ ಆಗಿರುವಂತಹ ರವಿ 14ರಂದ ದಶಮ ಸ್ಥಾನಕ್ಕೆ ಪ್ರವೇಶ ಮಾಡ್ತಾ ಇದ್ದಾರೆ. ಆದ್ದರಿಂದ ಇವರಿಗೆ ದಶಮ ಸ್ಥಾನ ಕರ್ಮಸ್ಥಾನ, ಉದ್ಯೋಗ ಸ್ಥಾನ ಆಗಿರೋದ್ರಿಂದ ಇವರಿಗೆ ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಶುಭ ವಿಷಯಗಳು ನಡೆಯುತ್ತೆ. ಉದ್ಯೋಗಿಗಳು ಏನಾದರೂ ಇರುವಂತಹ ಉದ್ಯೋಗವನ್ನು ಬಿಟ್ಟು ಉತ್ತಮ ಸಂಸ್ಥೆಯಲ್ಲಿ ಉತ್ತಮ ವೇತನದ ಜೊತೆಗೆ ಉದ್ಯೋಗ ಪಡೆಯಬೇಕು ಅನ್ನುವಂತಹ ಪ್ರಯತ್ನಗಳು ಮಾಡ್ತಾ ಇದ್ದರೆ ಮತ್ತು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂಥವರಿಗೆ ವಿದೇಶಗಳಿಂದ ಆಫರ್ ಬರುವಂತಹ ಸಾಧ್ಯ ಇದೆ. ಅಥವಾ ಉದ್ಯೋಗಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಈ ಸಂಸ್ಥೆಯ ಮುಖಾಂತರ ವಿದೇಶಗಳಲ್ಲಿ ಕೆಲವೊಂದು ಕಾಲ ಕಳೆಯುವಂತಹ ಅದ್ಭುತವಾದಂತಹ ಅವಕಾಶಗಳು ಇವರಿಗೆ ಗೋಚಾರವಾಗ್ತಾ ಇದೆ. ಅಂತಹ ವಿಷಯಗಳನ್ನು ನೀವು ನಿರೀಕ್ಷೆ ಮಾಡಬಹುದು. ಇನ್ನು ಸಿಂಹರಾಶಿಯವರಿಗೆ ಈ ಮಾಸದಲ್ಲಿ ಪ್ರಮುಖ ವ್ಯಕ್ತಿಗಳ ಮುಖಾಂತರ ಅವರೊಡನೆ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾದಂತಹ ಸಂಬಂಧಗಳು, ಪರಿಚಯಗಳು, ಸ್ನೇಹ ಪೂರ್ವಕವಾದಂತಹ ವಾತಾವರಣ, ಅವರಿಂದ ಕೊಡುವಂತಹ ಸಲಹೆಗಳಾಗಿರ್ಬೋದು, ಸಹಕಾರ ಆಗಿರ್ಬೋದು, ನಿಮ್ಮ ವ್ಯವಹಾರಗಳಲ್ಲಿ ಅದ್ಭುತವಾದಂತಹ ವಿಷಯಗಳನ್ನು ಮತ್ತು ಯೋಗವನ್ನು ಈ ಸಿಂಹರಾಶಿಯವರಿಗೆ ಈ ಮೇ ಮಾಸದಲ್ಲಿ ನಾವು ಕಾಣಬಹುದು.
ಮುಖ್ಯವಾಗಿ ಒಟ್ಟಾಗಿ ನೋಡಿದರೆ ಮುಟ್ಟಿದ್ದೆಲ್ಲ ಚಿನ್ನ ಅನ್ನುವ ರೀತಿಯಲ್ಲಿ ಸಿಂಹರಾಶಿಯವರಿಗೆ ಈ ಉದ್ಯೋಗದಲ್ಲಿ ಸಾಕಷ್ಟು ಹುದ್ದೆಗಳು, ರಾಜಕೀಯ ಕ್ಷೇತ್ರಗಳಿರುವಂತಹ ಸಂದರ್ಭಗಳಲ್ಲಿ ಒಳ್ಳೆಯ ಜನಾಕರ್ಷಣೆ, ಉತ್ತಮ ವಿಶೇಷವಾದಂತಹ ಹೆಸರನ್ನು ಪಡೆಯೋದಕ್ಕೆ, ಇವರು ಮಾಡುವಂತಹ ವೃತ್ತಿ ವ್ಯಾಪಾರಗಳು ಅಭಿವೃದ್ಧಿ ಕಡೆಗೆ ನಡೆಯುವಂತೆ ಆಗುತ್ತೆ. ಆದಾಯವೂ ಸಹ ಅದ್ಭುತ ರೀತಿಯಲ್ಲಿ ಬೆಳವಣಿಗೆ ಆಗಿರುತ್ತೆ. ಇನ್ನು ಏನಾದರೂ ಒಂದು ಕನಸಿನ ಮನೆ ಕಟ್ಟಬೇಕು, ಮನೆ ನಿರ್ಮಾಣ ಮಾಡಬೇಕು ಅನ್ನುವಂತಹ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಆ ಪ್ರಯತ್ನಗಳನ್ನು ಆರಂಭ ಮಾಡುವುದಕ್ಕೆ, ತಮ್ಮ ಕನಸನ್ನು ನೆರವೇರಿಸಿಕೊಳ್ಳುವುದಕ್ಕೆ, ನನಸಾಗಿಸಿಕೊಳ್ಳುವುದಕ್ಕೆ ಈ ಮಾಸ ಅದ್ಭುತವಾಗಿರುತ್ತೆ ಸಿಂಹರಾಶಿಯವರಿಗೆ. ಇನ್ನು ಮತ್ತೊಂದು ರಾಶಿ ನೋಡಿದರೆ ತುಲಾರಾಶಿಯವರಿಗೆ ಮೇ ಮಾಸ ಅಧಿಕ ಮೊತ್ತದಲ್ಲಿ ಧನಯೋಗ, ಅಧಿಕಾರ ಯೋಗಗಳನ್ನು ನೀಡ್ತಾ ಇದೆ ತುಲಾರಾಶಿಗೆ. ವೃತ್ತಿ ಉದ್ಯೋಗ ವ್ಯಾಪಾರಗಳಲ್ಲಿಯೇ ಅಲ್ಲ, ಮುಖ್ಯವಾಗಿ ತುಲಾರಾಶಿಯವರಿಗೆ ಈ ಕುಟುಂಬದಲ್ಲಿಯೂ ಕುಟುಂಬ ಸೌಖ್ಯ, ಶಾಂತಿ, ಕೆಲವೊಂದು ಶುಭ ವಿಷಯಗಳು ನಡೆಯೋದು, ಶುಭ ಕಾರ್ಯಗಳು ನಡೆಯೋದು, ಶುಭ ಸಂಕೇತಗಳು ನಿಮ್ಮ ಕುಟುಂಬದಿಂದ, ವೃತ್ತಿ ಉದ್ಯೋಗಗಳಿಂದ ಆದಾಯ ಮಾರ್ಗಗಳನ್ನು ಸೃಷ್ಟಿಸೋದು, ಈ ರೀತಿ ನಿಮಗೆ ಅದ್ಭುತ, ಅತ್ಯಂತ ಈ ವರ್ಷದಲ್ಲಿ ನೆನಪಿರುವಂತಹ ಒಂದು ಅದ್ಭುತವಾದಂತಹ ಮಾಸ ತುಲಾರಾಶಿಯವರಿಗೆ ಈ ಮೇ ಮಾಸ. ಈ ಗ್ರಹ ಸಂಚಾರದ ಫಲ ಮುಖಾಂತರ ನಿಮಗೆ ಅನುಕೂಲವಾಗ್ತಾ ಇದೆ. ಇನ್ನು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ನೀವು ಯಾವ ಕಂಪನಿಯಲ್ಲಿ ಅಥವಾ ಯಾವ ಉನ್ನತ ಮಟ್ಟದಲ್ಲಿ, ಈಗ ಡಿಫ್ರೆಂಟ್ ಡಿಫ್ರೆಂಟ್ MNCs ಇದೆ, ತುಂಬ ಇಂತಹ ಪರ್ಟಿಕ್ಯುಲರ್ MNCಯಲ್ಲೇ ನಾನು ಜಾಬ್ ಪಡಿಬೇಕು, ಇಂತಹ ಸೌಲಭ್ಯಗಳಿರುತ್ತೆ, ಇಂಥ ಫೆಸಿಲಿಟೀಸ್ ಇರುತ್ತೆ, ನೀವು ವರ್ಕ್ ಫ್ರಮ್ ಹೋಮ್ ಆಪ್ಷನ್ ಇರುತ್ತೆ, ಈ ರೀತಿ ಕೆಲವೊಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀರ. ಆ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನೀವು ಹುಡುಕ್ತಾ ಇರುವಂತಹ ಉದ್ಯೋಗ ಈ ಮಾಸದಲ್ಲಿ ಪಡೆಯುವುದಕ್ಕೆ ಅವಕಾಶವಿದೆ. ಬಂದಿರುವಂತಹ ಅವಕಾಶಗಳನ್ನು ಪೂರ್ತಿಯಾಗಿ ಸಂಪೂರ್ಣವಾಗಿ ನೀವು ಉಪಯೋಗಿಸಿಕೊಳ್ಳಿ. ಮತ್ತೊಂದು ಶುಭ ವಿಷಯ ಏನಂದರೆ, ತುಲಾರಾಶಿ ಜಾತಕರಿಗೆ ಏನಾದರೂ ವಿವಾಹ ಪ್ರಯತ್ನಗಳು ನೋಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಉತ್ತಮ ಉನ್ನತ ಸ್ಥಿತಿಮಂತರಾಗಿರುವಂತಹ ಕುಟುಂಬಗಳಿಂದ ವಿವಾಹ ನಿಶ್ಚಯ ಖಚಿತ ಮಾಡಿಕೊಳ್ಳುವುದಕ್ಕೆ ಈ ರೀತಿ ನಿಮಗೆ ಅನುಕೂಲವಾದಂತಹ ಶುಭ ಕಾಲ ನಡೀತಾ ಇದೆ ಈ ಮಾಸದಲ್ಲಿ. ಅಥವಾ ಈ ಮಾಸದಲ್ಲಿ ಕೆಲವೊಂದು ತುಲಾರಾಶಿ ಜಾತಕರು, ಯುವತಿ ಯುವಕರು ಈ ಹೊಸದಾಗಿ ಪರಿಚಯಗಳ ಮುಖಾಂತರ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತಮ್ಮ ಸಂಬಂಧಗಳನ್ನು ಮುಂದುವರಿಸೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವು ಸಿಹಿ ಸುದ್ದಿಗಳು ನಿಮ್ಮ ಮನಸ್ಸಿನಲ್ಲಿ ಸಾಕಷ್ಟು ಉತ್ಸಾಹ ಮತ್ತು ಅದ್ಭುತವಾದಂತಹ ಒಂದು ಒಳ್ಳೆಯ ವಿಷಯಗಳನ್ನು ಮನೆಯಲ್ಲಿ ನಡೀತಾ ಇರುತ್ತೆ. ಈ ಮನೆಯಲ್ಲಿ ಒಂದು ಸಂತಸದಿಂದ ಕೂಡಿರುವಂತಹ ವಾತಾವರಣ ಹಮ್ಮಿಕೊಂಡಿರುತ್ತೆ. ಇನ್ನು ಶೇರ್ಸು ಈ ರೀತಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದರೆ ಅಂಥವರಿಗೂ ಈ ಮಾಸದಲ್ಲಿ ನಿಮ್ಮ ಆದಾಯ ಆಗಿರಲಿ, ಪ್ರಾಫಿಟ್ಸ್ ಆಗಿರಲಿ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ರಾಶಿ, ಅದ್ಭುತ ರಾಶಿ ಈ ಮಾಸದಲ್ಲಿ ಧನಸ್ಸು ರಾಶಿಯಾಗಿರುತ್ತೆ. ಯಾಕಂದರೆ ಈ ಮಾಸದಲ್ಲಿಯೇ ನಾವು ನೋಡ್ತಾ ಇದ್ದೀವಿ ರಾಶ್ಯಾಧಿಪತಿ ಗುರು, ರಾಹು ಇವರಿಬ್ಬರೂ ಕೂಡ ಏನಾಗ್ತಾ ಇದೆ, ಶುಭ ವಿಷಯಗಳನ್ನು ಸಂಚಾರದಿಂದ ಶುಭವಾಗಿ ಇವರಿಗೆ ಒಳ್ಳೆಯ ಶುಭ ಫಲಿತಗಳನ್ನು ಕೊಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇನ್ನೇನು ನಿಮಗೆ ಅರ್ಧಾಷ್ಟಮ ಶನಿ ಪ್ರಭಾವ ಆಲ್ಮೋಸ್ಟ್ ಬಗೆಹರಿದುತ್ತೆ. ಅದೆಲ್ಲ ಕೂಡ ನಿಮಗೆ ಯಾವ ರೀತಿ ಸಂಪೂರ್ಣವಾಗಿ ಈ ರಾಹು ಗುರು ಕೊಡ್ತಾ ಇರುವಂತಹ ಸ್ವಲ್ಪ ಅನುಗ್ರಹದಿಂದ ನಿಮಗೆ ಸ್ಮೂತ್ ವಾಕ್, ಒಂದು ಕೇಕ್ ವಾಕ್ ಥರ ಅನಿಸುತ್ತಾ ಇರುತ್ತೆ. ಯಾವುದೇ ಸಮಸ್ಯೆಗಳು, ಆತಂಕಗಳು, ಅಡ್ಡಂಕಿಗಳು ಇರಲ್ಲ. ಕೈ ಹಿಡಿರುವಂತಹ ಕೆಲಸ ಕಾರ್ಯಗಳಲ್ಲಿ ಯಾವುದೇ ವಿಳಂಬ, ಆಲಸ್ಯ ಅನ್ನೋದಿರಲ್ಲ. ಆದಷ್ಟು ಫಾಸ್ಟಾಗಿ ಕೆಲಸಗಳೆಲ್ಲ ಮೂವ್ ಆಗ್ತಾ ಇರುತ್ತೆ. ವಿವಿಧ ಮಾರ್ಗಗಳ ಮುಖಾಂತರ ನಿಮ್ಮ ಧನ ಆದಾಯವು ಅಭಿವೃದ್ಧಿಯಾಗುತ್ತೆ, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗುತ್ತೆ. ಮುಖ್ಯವಾಗಿರುವಂತಹ ಪ್ರಮುಖವಾದಂತಹ ಈ ಹಣಕಾಸಿನ ವೈಯಕ್ತಿಕ ವಿಚಾರಗಳ ಸಮಸ್ಯೆಗಳೇನಾದರೂ ನೀವು ಇಂದಿನ ದಿನಗಳಲ್ಲಿ ಸಾಲದ ಸಮಸ್ಯೆ ಆಗಿರ್ಬೋದು, ಕುಟುಂಬದಲ್ಲಿ ಕೆಲವೊಂದು ಮನಸ್ತಾಪಗಳಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಈ ಘರ್ಷಣೆಗಳಾಗಿರ್ಬೋದು, ಅಂಥವೆಲ್ಲವೂ ಕೂಡ ಈ ಮಾಸದಲ್ಲಿ ಅಂತಹ ಸಮಸ್ಯೆಗಳಿಂದ ಹೊರಗಡೆ ಬೀಳ್ತೀರಾ. ಇನ್ನು ಆರೋಗ್ಯದಲ್ಲಿ ಸಾಕಷ್ಟು ನಿಮಗೆ ಗುಣಮುಖರಾಗ್ತೀರಾ. ಏನಾದರೂ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಈ ಮಾಸದಲ್ಲಿ ಆರೋಗ್ಯ ಪರವಾಗಿ ನಿಮಗೆ ಉತ್ತಮವಾದಂತಹ ಶುಭ ವಿಷಯಗಳು ನಡೆಯುತ್ತೆ. ಅದರಿಂದ ಸ್ವಲ್ಪ ಉಪಶಮನ ಅನ್ನೋದಿರುತ್ತೆ. ಉದ್ಯೋಗದಲ್ಲಿ ಸಾಕಷ್ಟು ಬದಲಾವಣೆ, ಪ್ರಮೋಷನ್ಸ್ನ ಪಡಿಬಹುದು. ಈ ನಿರುದ್ಯೋಗಿಗಳಿಗೆ ವಿದೇಶಿ ಕಂಪನಿಗಳಿಂದ ಆಫರ್ ಸಿಗೋದು, ಒಳ್ಳೆಯ ವ್ಯಕ್ತಿಯ ಜೊತೆಗೆ ನಿಮ್ಮ ರಾಶಿ ಈ ಮಾಸದಲ್ಲಿ ಅದ್ಭುತವಾಗಿರುವಂತಹ ಫಲಗಳನ್ನು ನೀಡ್ತಾ ಇರುವಂತಹ ರಾಶಿ ಕುಂಭರಾಶಿಯಾಗಿರುತ್ತೆ. ಕುಂಭರಾಶಿಯವರಿಗೆ ಹೇಳ್ತಾ ಇರ್ಬೋದು, ಈ ಸಾಡೆ ಸಾತಿನ ಕೊನೆಯ ಹಂತ ಆಗ್ತಾ ಇದೆ, ಯಾವ ರೀತಿ ಚೆನ್ನಾಗಿರುತ್ತೆ ಅಂತ. ಬಟ್ ಮೇ ಮಾಸದಲ್ಲಿ ಕುಂಭರಾಶಿಯವರಿಗೆ ಈ ಗ್ರಹ ಸಂಚಾರದ ಬದಲಾವಣೆಯಿಂದ ಮುಖ್ಯವಾಗಿ ಬುಧ ಮಹಾಶಯ, ಗುರು, ರವಿ, ರಾಹು ಈ 4 ಗ್ರಹಗಳು ಅನುಕೂಲವಾಗಿರುವುದರಿಂದ ಕುಂಭರಾಶಿಯವರಿಗೆ ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ಗೆ ಮೀರಿ ಹಣಕಾಸಿನ ವಿಷಯಗಳಲ್ಲಿ, ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು, ಆದಾಯದಲ್ಲಾಗಿರ್ಬೋದು, ಉತ್ತಮವಾದಂತಹ ಫಲಗಳನ್ನು ನೀವು ಪಡೆಯಬಹುದು. ಇದೇ ಮಾಸದಲ್ಲಿ ಕೆಲವೊಮ್ಮೆ ನೀವು ಆಕಸ್ಮಿಕವಾಗಿ ಧನಾಗಮನ, ಯಾವುದೇ ಒಂದು ಮೂಲೆಯಿಂದ ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಪ್ರಯತ್ನವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ನಿಮಗೆ ಧನಯೋಗ, ಆಕಸ್ಮಿಕ ಧನಪ್ರಾಪ್ತಿ ಅನ್ನೋದು ಗೋಚಾರವಾಗ್ತಾ ಇದೆ. ಸಾಕಷ್ಟು ಹಣಕಾಸಿನ ಅವಶ್ಯಕತೆಗಳು, ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರಿತಾ ಇದೆ. ಬರುವಂತಹ ಧನಾದಾಯದಿಂದ ನೀವು ಕೆಲವೊಮ್ಮೆ ಹಿಂದೆ ಮಾಡಿರುವಂತಹ ತಪ್ಪುಗಳನ್ನು ಮತ್ತೆ ಮಾಡದೆ ಕೆಲವೊಂದು ಫ್ಯೂಚರ್ಗೆ ಬೇಕಾಗಿರುವಂತಹ ಹೂಡಿಕೆಗಳಾಗಿರ್ಬೋದು, ಉಳಿತಾಯಗಳಾಗಿರ್ಬೋದು, ಈ ರೀತಿ ವಿಷಯಗಳನ್ನು ಮಾಡುವುದಕ್ಕೆ ಕುಂಭರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಇನ್ನು ಶೇರ್ ಮಾರ್ಕೆಟಲ್ಲಿ ಮಾಡ್ತಾ ಇರುವಂತಹವರಿಗೆ, ಬಡ್ಡಿ ವ್ಯಾಪಾರಸ್ಥರಿಗೆ ಹಣಕಾಸಿನ ವ್ಯವಹಾರಗಳ ಮುಖಾಂತರ ಈ ಟ್ರಾನ್ಸಾಕ್ಷನ್ಸ್ ಮುಖಾಂತರ ಅಪಾರವಾಗಿ ಉತ್ತಮವಾಗಿ ನಿಮಗೆ ಧನ ಆದಾಯ ಲಾಭಗಳು ಅನ್ನೋದು ಸಿಗುತ್ತೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಕೆಲವೊಂದು ಶುಭ ಕಾರ್ಯಗಳು ನಡೆಯಬಹುದು. ಅದು ಗೃಹ ಪ್ರವೇಶ ಆಗಿರ್ಬೋದು, ವಿವಾಹಾದಿ ಶುಭ ಕಾರ್ಯಗಳಾಗಿರ್ಬೋದು, ಅಥವಾ ಈ ಯಾವುದೋ ಒಂದು ಒಳ್ಳೆಯ ವಿಷಯಕ್ಕಾಗಿ ವ್ರತಗಳಾಗಿರ್ಬೋದು, ಬಂಧುಗಳ ಆಗಮನ ಅನ್ನೋದು, ಶುಭ ಕಾರ್ಯಗಳ ಪ್ರಸ್ತಾವನೆ ಅನ್ನೋದು, ನಿರ್ವಹಣೆ ಅನ್ನೋದು ತುಂಬ ಸಂತೋಷ ಸಡಗರದಿಂದ ಕುಂಭರಾಶಿಯವರಿಗೆ ಈ ಮಾಸದಲ್ಲಿ ಒಳ್ಳೆಯ ವಿಷಯಗಳನ್ನು ನೀಡ್ತಾ ಇದೆ. ಮಾಡುವಂತಹ ಉದ್ಯೋಗಗಳಲ್ಲಿ ಸಾಕಷ್ಟು ಬದಲಾವಣೆ, ಉನ್ನತ ಹುದ್ದೆಗಳನ್ನು ಪಡೆಯುವುದು, ನಿಮ್ಮ ಅಲವೆನ್ಸಸ್ ಆಗಿರಲಿ, ಸ್ಯಾಲರಿ ಆಗಿರಲಿ ಹೈಕ್ ಆಗೋದು, ವೃತ್ತಿ ವ್ಯಾಪಾರಗಳಲ್ಲಿ ಸಾಕಷ್ಟು ಹೊಸ ಯೋಚನೆಗಳು, ಆಶೆಗಳು ಅನ್ನೋದು ನಿಮಗೆ ಅದ್ಭುತವಾಗಿ ವಿಶೇಷವಾದಂತಹ ಯೋಗವನ್ನು ಈ ಮಾಸದಲ್ಲಿ ಆಗ್ತಾ ಇದೆ. ಅದರ ಜೊತೆಗೆ ಏನಾದರೂ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಉತ್ತಮ ಸಂತಾನ ಪ್ರಾಪ್ತಿಗೆ, ಸಂತಾನ ವಿಷಯಗಳಲ್ಲಿ ಸಿಹಿ ಸುದ್ದಿಗಳನ್ನು ಕೇಳುವಂತಹ ಅವಕಾಶ ಕುಂಭರಾಶಿಯವರಿಗೆ ಇದೆ. ಆದ್ದರಿಂದ ಈ ಮಾಸದಲ್ಲಿ ಈ ಹೇಳಿರುವಂತಹ ಕುಂಭ, ಧನಸ್ಸು, ತುಲಾ ಮತ್ತು ಸಿಂಹರಾಶಿ, ಮಿಥುನ ರಾಶಿ, ವೃಷಭ ರಾಶಿ ಈ ರಾಶಿಯ ಜಾತಕರಿಗೆ, ಲಗ್ನದವರಿಗೆ ಅದ್ಭುತವಾದಂತಹ ಶುಭ ವಿಷಯಗಳು ನಡೀತಾ ಇದೆ. ಮತ್ತಷ್ಟು ಶುಭ ವಿಷಯಗಳು ಆ ದೈವಾನುಗ್ರಹದಿಂದ ಸಿದ್ಧಿಸಲಿ ಅಂತ ಪ್ರಾರ್ಥನೆ ಮಾಡುತ್ತಾ ಮತ್ತೊಂದು ವಿಡಿಯೋ ಜೊತೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.